ಒಳ್ಳೆ ನೈಟಿ ಒಳ್ಳೆ ಚೆನ್ನಾಗಿ ಕಾಣ್ತವೆ ಕಲೆ ನಿನಗೆ, ಒಂದು ನಾಲ್ಕು ನೈಟಿ ತಗೊಬಿಡು.
ಅಯ್ಯೋ, ಅಲ್ಲೆಲ್ಲ ಹಾಕೊಳಕ್ ಬೇಜಾರು ಕಣ್ರಿ, ಅತ್ತೆ ಏನು ಅನ್ಕೊಂಡದು ಏನು ಅಂತ.
ಸರಿ ಬಿಡು, ಅವ್ವ ಬೇಡ ಅಂದ್ರೆ ನೈಟಿ ಹಾಕೊಂಡ್ರೆ ಹಂಗೇನು ಒಂದು ಎಕರೆ ನಮ್ಮ ಅವ್ವ ಹಾಕೋ.
ಸರಿ ಆಯ್ತು, ಹಾಕತ್ತೀನಿ ಬಿಡಿ. ಹಾಕೊಟ್ರೆ ಹಾಕತ್ತೀನಿ.
ಹುಷಾರಲ್ಲಿ ಸುಂಕಿರು ತಕೊಟ್ಟನಂತೆ. ಅವ್ರು ಇವ್ರು ಕೊಟ್ಟರ ಕಾಸು ಅದೇ. ಆಮೇಲೆ ನಿಮ್ಮ ಬಾವ ಕೊಟ್ಟಿರೋ 10,000 ರೂಪಾಯಿ ಅದಲ್ಲ, ತಗೊಳ್ಳಿವಂತೆ.
ಖರ್ಚು ಬೇಡ ಸುಮ್ಕಿರಿ, ಯಾವ ನೈಟಿ ಸಾಕು ಇರವೇ.
ಅಯ್ಯೋ ಥೂ, ನನ್ನಂತ ಮದುವೆಯಾಗಿ ನೀನು ಭಾಳ ಕಷ್ಟ ಅನ್ಭವಿಸ್ಬಿಟ್ಟೆ ಕಲೆ ನೀನು. ನನಗೆ ಹಾಳಾದ ಬಡ್ಡಿ ಅದ, ನಾನು ಯಾಕಾರು ಮದುವೆ ಅನ್ನೋ ಅನಿಸ್ತದ ನನಗೆ. ನನ್ನಿಂದ ನೀನು ಭಾಳ ಹಾಳಾಯ್ತಲ್ಲ ಅಂತ.
ಅಯ್ಯೋ, ಅದೇ ಕಂಗಂದಿರಿ, ಸುಮ್ಕಿರಿ.
ಇನ್ನೇನ್ಲೇ ಇನ್ನೇನು, ಹಾಳಾದ ಬಡ್ಡಿ ಜನ್ಮ ನೋಡಿಲಿ. ಅವಳಿಗೆ ಗೇದಿ ಗೇದಿ ಸಾವಿರ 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 ಅನ್ಕೊಂಡು ತಂದು ತಂದು ಕೊಟ್ಟೆ ಅಷ್ಟು ತೋರಿಸ್ತೀನಿ ನಾನು. ಅವಳು ಒಂದು ಮನೆ ಉದ್ಧಾರ ಮಾಡ್ತಾನೆ, ಇವತ್ತು ಹಾಳು ಮಾಡ್ಬಿಟ್ಟು ಹಾಳ್ಗಿಡ್ಬಿಟ್ಟು ಆಳ್ಕೊಳ್ಳೋದು ಮುಂದ್ಗಡೆ ಜಾರ್ ಬಿದ್ದಾಗ ಮಾಡ್ಬಿಟ್ಟು ಹೋದ್ಲು. ನಿನಗೆ ಪಾಪ ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಳಿಗೆ ನಿನಗೆ ಕೈಗೆ 1 ರೂಪಾಯಿ ತಂದು ಕೊಡೋಕೆ ಆಯ್ತಿಲ್ವ ನನಗೆ ಅಂತ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಹುಷಾರು ತಪ್ಪುತ್ತಾವಿಂದನೂ ಅದನ್ನೇ ಭಾಳ ಯತ್ನೆ ಮಾಡ್ಬಿಟ್ಟೆ ಕಣೆ ನಾನು. ಯಾಕಾರು ನಾನು ಈ ಥರ ಮಾಡ್ಕೊಂಡು ಮದುವೆನ ಯಾಕಾರು ಆದ್ನೋ, ನಂಗೆ ಬೇಕಾಗಿತ್ತಿಲ್ಲ ಈಗ ಅಂತ ಅನಿಸ್ತದೆ. ನನ್ನಿಂದ ನಿನ್ನ ಬಾಳ್ನು ಹಾಳು ಮಾಡ್ದಂಗೆ ಆಯ್ತಲ್ಲ ಅಂದ್ಬಿಟ್ಟು ಎಷ್ಟು ಬೇಜಾರಾಯ್ತದೆ ಗೊತ್ತಾ ನನಗೆ. ಹ್ಞೂ, ನಿಜಕ್ಕೂ ಬೇಜಾರಾಯ್ತದ ನನಗೆ. ಥೂ, ನಿನ್ನ ಮದುವೆ ಮಾಡ್ಕೊಂಡು ನಿನ್ನ ಬಾಳ್ನು ಹಾಳು ಮಾಡ್ದಂಗೆ ಆಯಿತು. ಏನಾದ್ರು ಬೇರೆ ಕಡೆಗೆ ಮದುವೆ ಆಗಿರೋ ನೀನು ಅಚ್ಚುಕಟ್ಟಾಗಿರ್ತಿದ್ದೋ ಹೆಂಗೋ. ನನ್ನಂತನೂ ಸೇರ್ಬಿಟ್ಟು ನೀನು ಕಷ್ಟ ಅನ್ಭವ್ಸಂಗೆ ಆಗೋಯ್ತಲ್ಲ. ಮದುವೆಯಾಗಿ ಇನ್ನೂ 2 ತಿಂಗಳು ಆಗೋಕ್ಕಾಗಿಲ್ಲ, ಆಲೆ ಈ ಥರ ಆಗೋಯ್ತಲ್ಲ. ನಿಜಕ್ಕೂ ಭಾಳ ಬೇಜಾರಾಯ್ತದ ನನಗೆ.
ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ಕಷ್ಟ ಅನ್ನೋದು ಮನ್ಸಿಗೆ ಬರ್ತಾನೆ ಮರಕ್ ಬಂದದ. ಈಗ ಹಂಗಾರೆ ನನಗೇನಾರು ಆಗ್ಬಿಟ್ಟಿದ್ರೆ ನೀವು ಬಿಟ್ಬಿಡ್ತಿದ್ರ? ಬಿಟ್ಬಿಡ್ತಿದ್ರ ಹೇಳು.
ಹಂಗಲ್ಲ ಕಲೆ, ಎಲ್ಲರೂ ನಾನು ನಿನ್ನ ನೋಡ್ಕೋಬೇಕು ಅಚ್ಚುಕಟ್ಟಾಗಿ, ನಿಮ್ಗಳ ಕೈಲೆಲ್ಲ ಸೇವೆ ಮಾಡಿಸ್ಕೊತಾ ಕುಂತೀನಿಲ್ಲ ಅಂತ ಬೇಜಾರಾಯ್ತದೆ. ಪಾಪ ನಿಮ್ಮ ಅವ್ವ ಅಪ್ಪನಿಗೆ ಎಷ್ಟು ದುಃಖ ಆದದ್ದು ಹೇಳು. ನನ್ನ ಮಗಳು ಈಗ ಮದುವೆಗಳು, ಅವ್ಳ ಗಂಡಂಗೆ ಈಗಲೇ ಆಲೆ ಹುಷಾರಿಲ್ಲ ಅಂದರೆ ಅವ್ರಿಗೆ ಎಷ್ಟು ಯತ್ನೆ ಅದದು. ನನಗೆ ಅದೆಲ್ಲ ನೆನ್ಸ್ಕೊಂಡ್ರೆ ನಿಜಕ್ಕೂ ಹುಸಿ ಬೇಜಾರಾಕಿಲ್ಲ.
ಸಿಕ್ಕರೆ ಸುಮ್ಮನಿರಿ, ಹಂಗೆ ಅನ್ಬೇಡಿ ನೀವು. ಅಲ್ಲಕನ್ರಿ, ಈಗ ಚೆನ್ನಾಗಿದ್ದಿದ್ರೆ ಗೇಕ ಬಂದು ಕೊಟ್ಟಿದ್ರೆ ಇನ್ಯಾರಿಗಾರು ಕೊಟ್ಬಿಡ್ತಿದ್ನ. ಏನು ಹಾಕಿಲ್ಲ, ಸುಮ್ ಕುತ್ಕೊಳ್ಳಿ ನೀವು. ಇವಳೆ ಹಂಗಾಡ್ತೀರಿ ಅಂತ ನೀವು ಹಿಂಗೆ ಮಾತಾಡಿ ಮಾತಾಡಿ ಬೇಜಾರು ಮಾಡ್ತೀರಿ. ನಿಜಕ್ಕೂ ನಿಮ್ಮ ಮದುವೆ ಆಗಿರೋದು ಬೇಜಾರಾಕಿಲ್ಲ, ನೀವು ಹಿಂಗೆ ಮಾತಾಡಿದ್ಕೆ ನಂಗೆ ಬೇಜಾರಾಗೋದು ನನಗೆ. ಹಂಗಾರೆ ನನ್ನ ಕಷ್ಟ ಸುಖಕ್ಕೆ ಆಯ್ಕುವ ನಿಮಗೆ. ಗಂಡ ಹೆಂಡ್ತಿ ಅಂದ್ರೆ ಬರೀ ಸುಖಕ್ಕೆ ಮಾತ್ರ ಅಲ್ಲ ಕಣ್ರಿ, ಕಷ್ಟಕ್ಕೂ ಸುಖಕ್ಕೂ ಆಗಬೇಕು, ಎರಡನ್ನೂ ಸಮಾನಾಗಿ ತಗೋಬೇಕು. ಇದೇನು ಹಿಂಗೆ ಅಂದಿರಿ ನೀವು? ಬುಡಿ, ಹಂಗಾರೆ ನನಗೇನಾದ್ರು ಹುಷಾರು ತಪ್ಪಿಟ್ಟಿದ್ರೆ ನೀವು ಬಿಟ್ಬಿಡ್ತಿದ್ರ? ಈಗ ಮದುವೆ ಆಗಿರಿ ಒಂದು ತಿಂಗಳು 2 ತಿಂಗಳಿಗೆ ಅಂದ್ಬಿಟ್ಟು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ನೀವೇ. ನಂಗೆ ಹಿಂಗೆಲ್ಲ ಮಾತಾಡಿ ಬೇಜಾರು ಮಾಡಬೇಡಿ ನೀವು. ಪರವಾಗಿಲ್ಲ, ನೀವು ಹುಷಾರಾಗಿ. ನೀವು ಏನು ನೀವೇನು ಚಿನ್ನ ಒಡವೆ ತಂದು ಕೊಡಬೇಕು ಅಂತ ನಾನು ಕೇಳಕ್ಕಿಲ್ಲ ನಾನು. ನೀವೇ ನನಗೆ ಒಡವೆ. ನೀವು ಹಂಗೆಲ್ಲ ಬೇಜಾರು ಮಾಡ್ಕೋಬೇಡಿ.
ಆಯಿತು ಬಿಡ್ಲೆ, ಸಪ್ಕಾಗ್ಬೇಡ.
ಮತ್ತೆ ಹೇಳ್ತಿರಲ್ಲ, ಎಷ್ಟು ಬೇಜಾರಾಕಿಲ್ಲ ನನಗೆ ಹಿಂಗೆಲ್ಲ ಮಾತಾಡಿದಾಗ ಬೇಜಾರಾಕಿಲ್ವಾ?
ಸರಿ ಆಯಿತು ಬಿಡು. ಎಲ್ಲ ನಿಮ್ಮ ಅವ್ರು ನಿಮ್ಮ ಅಪ್ಪನವೇ.
ಅಂಗಡಿಗೆ ಹೋಯ್ತು ಮೊಟ್ಟೆ ತತ್ತೀನಿ ಅಂದ್ಬಿಟ್ಟು.
ಏಯ್, ಇದ್ದಂಗೆ ಮಾಡು ಸುಮ್ಮನೆ ನೀನು. ಅದು ಇದು ಅಂತ ಏನೇನೋ ಇದು ಮಾಡಬೇಡ.
ಹಂಗುವೆ ನಾನು ತರಕಾರಿ ಬೇಡ ಬಾ ಅಂದೆ, ಎಷ್ಟು ಹೇಳಿದ್ರು ಕೇಳಿಲ್ಲ ಅಪ್ಪ. ಮೊಟ್ಟೆ ಸಾರು ಮಾಡ್ಕೊಡು ಅವ್ರಿಗೆ ಅಂದ್ಬಿಟ್ಟು ತಂದು ಕೊಡ್ತೀನಿ ಅಂತ ಹೋಯ್ತು.
ನನಗೆ ಪಾಪ ನೀವು ಎಲ್ಲರಿಗೂ ವಯಸ್ಸಾದ ಕಾಲದಲ್ಲಿ ಅವ್ರನ್ನೆಲ್ಲ ನಾವು ನೋಡ್ಕೋಬೇಕು, ನಮಗೆ ಅವ್ರು ನೋಡ್ಕೋಬೇಕಲ್ಲೇ ಪಾಪ. ನಾವು ಬರೀ ಇಲ್ಲಿಗೆ ಬಂದು ಪಾಪ ನಿಮ್ಮ ಅವ್ವ ಅಪ್ಪನ ತೊಂದರೆ ಆಯ್ತೇನೋ.
ತೊಂದರೆ ಏನಾದಾಗಿದ್ರೆ ಯಾಕೆ ಕರ್ಕೊಬತ್ತೀರಿ ಸುಮ್ಕಿರಿ, ಅದ್ಯಾಕೆ ತೊಂದರೆ ಅಂದರು? ಏನಿಲ್ಲಕ್ಕ, ಸುಮ್ಕಿರಿ, ಹುಷಾರಾಗಿ ನೀವು. ಸುಮ್ಮನೆ ಬೇರೆದೆಲ್ಲ ಯತ್ನೆ ಬಿಟ್ಟಾಕ್ಬಿಟ್ಟು ಬರೀ ನೀವು ಅದು ಇದು ಅಂತ ಬರೀ ಯತ್ನೆ ಮಾಡ್ಕೊಂಡು ನೀವು ಮನ್ಸು ಕೆಡ್ಸ್ಕೊಳ್ಳೋದಲ್ಲ. ಹೇಳಿದ್ರು ಡಾಕ್ಟ್ರು, ಟೆನ್ಷನ್ ಮಾಡ್ಕೊಂಡು ಯತ್ನೆ ಮಾಡ್ಕೊಂಡಿದ್ರೆ ಜಾಸ್ತಿ ಇದು ಪ್ರಾಬ್ಲಮ್ ಆಯ್ತದೆ ಅಂತ. ಸುಮ್ಮನಿರಿ, ಏನೂ ಆಗಿಲ್ವಂತಲ್ಲ, ಯಾಕೆ ಹಿಂಗೆ ಆಡಿರಿ ನೀವು? ಈಗ ಒಂದು ತಿಂಗಳು 2 ತಿಂಗಳು ರೆಸ್ಟ್ ತಗೊಂಡು ಆಮೇಲಿಂದ ಏನಾದ್ರು ಮಾಡೋಕ್ಕಾಯ್ತದೆ, ಸುಮ್ಕಿರಿ.
ನನಗೆ ಅದೇ ಒಂದು ಯತ್ನೆಯಾಗಿ ಬೆಳಗಾನ ನಿದ್ದೆ ಬರ್ನಿಲ್ಲ ಕಲೆ ನಿಜಕ್ಕೂ.
ಹೆಂಗೆ ತಲೆ ಕೆಟ್ಟೋಯ್ತು ಅಂದರೆ ಏನು ಮಾಡೋದು ಮುಂದಕ್ಕೆ? ಹೆಂಗೋ ಅಚ್ಚುಕಟ್ಟಾಗಿ ಗಾರೆ ಕೆಲಸ ಮಾಡ್ಕೊಂಡು ಹೋಯ್ತಿದೆ. ಅವತ್ತಿಂದ ಇವತ್ತು ಕಂಟ್ಲು ಅದನ್ನೇ ಮಾಡ್ಕೊ ಹೋಯ್ತಿದೆ. ಈಗ ಬೇರೆ ತೂಕ ಪಾಕ ಎತ್ತಂಗಿಲ್ಲ, ಅದು ಇದು ಮಾಡಂಗಿಲ್ಲ ಅಂತ ಅಂತಾರೆ. ಹೆಂಗೆ ಮಾಡೋದು ಹೇಳು ಮತ್ತೆ.
ದೇವರು ದಾರಿ ತೋರ್ತಾನೆ ಏನಾರಯ್ಯ, ಸುಮ್ಕಿರಿ ನೀವು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಏನಾರು ಒಂದು ಭಗವಂತ ಏನೋ ದಾರಿ ತೋರ್ತಾನೆ, ಸುಮ್ಕಿರ್ರಿ. ಹುಟ್ಟು ಶಿವ ಹುಲ್ಲು ನೀರು ಕೊಡ್ತಾನೆ, ಸಾಯ್ಸಕ್ಕಿಲ್ಲ, ಹೆಂಗಾರು ನಡೀತದೆ, ಸುಮ್ಕಿರಿ.
ಪಾಪ ಮಾದೇವ ಹಾಸ್ಪಿಟ್ಲು ಕಾಸು ಬೇರೆ ಕಟ್ಬಿಟ್ಟದೆ. ನನಗೆ ಹೊಸಿ ಬೇಜಾರಂಗಿಲ್ಲ ಕಲೆ. ಏನು ತಗೆ ಬೆಳಗ ಅಂದು ಓಡಾಡ್ಕೊಂಡು ಪಾಪ ಅಷ್ಟು ಮಾಡೋದೆ, ತಿರ್ಗ ಹಾಸ್ಪಿಟ್ಲ್ ಬಿಲ್ಲು ತಾನೇ ಕಟ್ಟವನೆ. ಏನು ಮಾಡೋದು ಥೂ, ನನಗೆ ಭಾಳ ಬೇಜಾರಾಯಿತು.
ಅಯ್ಯೋ ಸುಮ್ಕಿರಿ, ನೀ ಏನು ಮಾಡಿರಿ? ನಾನು ಹಂಗಂದೆ ಬೇಡ ಕಣ್ ಮಗ ಅಂದ್ರು ಕೇಳಿವಲ್ಲ ನಾನು. ಕಟ್ತೀನಿ ಕಟ್ತೀನಿ ಅಂದ್ಬಿಟ್ಟು ಕಟ್ತು. ಆಗ್ತಿರೋ ದುಡ್ಡು ತಂದಿತ್ತಿಲ್ಲ ಬ್ಯಾಂಕಿಂದ ಕಟ್ಟದ ಅಂದ್ಬಿಟ್ಟು ಬೇಡ ಬೇಡ ಅನ್ನಲ್ಲ. ಬುಡಿ ಸಿಕ್ಕಿಲ್ಲ, ನೀನೇ ಅವನು ಕಟ್ಸಕ್ಕಿಲ್ಲ ಅಂತೆಲ್ಲ ಬುಡಿ ತೆಗೆ. ಎಷ್ಟು ಆಸೆ ಮಾಡೋದ ಒಯ್ದ ನನಗೆ ನಿಜಕ್ಕೂ ಖುಷಿ ಖುಷಿ ಆಗ್ಲಿಲ್ಲ ಕಣ್ರಿ. ಯಾವ ಥರ ಬೇಡದ ಅನ್ನೋ ಒಂದು ಗಳಿಗೂ ಕಣ್ಣು ಮುಚ್ನಿಲ್ಲ ಕಣ್ರಿ. ನಿಮ್ಮನ್ನ ಆಪ್ರೇಷನ್ ಮಾಡಿಸ್ಬಿಟ್ಟು ಮಲಗಿಸಿದ್ರೆ ಬಂದು ಬಂದು 5-5 ನಿಮಿಷಕ್ಕೂ ಬಗ್ ಬಗ್ ನೋಡೋನು, ಚೆನ್ನಾಗಿರ್ತದ, ಉಸಿರಾಡ್ತಾ ಇರೋದು ಚೆನ್ನಾಗಿರ್ತದ ಅನ್ಕೊಂಡು ಒಸಿ ನೋಡ್ನಿಲ್ಲ. ನಾನು ಹಂಗೆ ಕೂತ್ಕಪ್ಪ ಕುಂತ್ಕೊಂಡೆ. ಅಲ್ಲಿ ಮುಂದ್ಗಡೆ ಚೇರ್ಗಳಿದ್ವಲ್ಲ, 3 ಚೇರ್ಗಳಿದ್ವು, ಮನೆ ಕಬಿಡು ಜೋಡಿಸ್ಕೊಂಡಂಗೆ ಮನೆ ಕಬಿಡಪ್ಪ ಅಂದೆ. ಅಯ್ಯೋ ಇಲ್ಲ ಕಣಟಿ ನಿದ್ದೆ ಬರಕಿಲ್ಲ ಅಂದ್ಬಿಟ್ಟು ಪಾಪ ನನ್ನ ಮನೆ ಕಳಿ ಮನೆ ಕಳಿ ಅನ್ಕೊಂಡು ಅಲ್ಲೇ ಹೋಗಿ ಮನೆಗೆ ಬೆಡ್ಶೀಟ್ ತಗೊಬಂದು ಕೊಟ್ಟ. ಮನೆ ಕಳ್ರಂತೆ ನೀವು, ನಾನು ನೋಡ್ಕೊತೀನಿ ಅಂದ್ಬಿಟ್ಟು ಪಾಪ ಎಲ್ಲನೂ ಮಾಡ್ತಕನವ ಹೆಂಗೋ ನನ್ನ ಮಗ. ಅಯ್ಯೋ ದೇವ್ರಂತವ್ರು ಮಾತ್ರ.
ಆಗ್ಲಿಂದ ನನಗೆ ಕೆಲವ್ರು ಮನೆ ಜನ ಭಾಳ ಒಳ್ಳೆಯವರು, ಭಾಳ ಒಳ್ಳೆಯವರು ಮಾತ್ರ ಅವರು. ಇವತ್ತಿಂದ ಅಂತಲ್ಲ, ನಮ್ಮ ಅವ್ವ ಎಷ್ಟೊಂದಲ್ಲ ಅಲ್ಲೆಯ ನಾನೇ ಬೈತಿದ್ದೆ, ಏನಂಗೆ ಓದಿ ನೀನು ಹೋಗೋಗಲ್ಲಿ ಕೂತ್ಕೊಂಡಿಯೇ ಅಂತ. ಈ ಮುಂಡೆ ಮಾತು ಕಟ್ಕೊಂಡು ನಮ್ಮ ಕಂಬ್ಳಿ ಮುಂಡೆಯ ಅದ್ರದ್ರ ಬಡ್ಡಿ ಮಾತು ಕಟ್ಕೊಂಡು ನಾನೇ ಬೈತಿದ್ದೆ ಅವನಿಗೆ, ಮಾಡೋ ಕೆಲಸ ಇಲ್ಲ ಹೋಗೋ ಕೂತ್ಕೋತೀರ ಅಂತ. ಇವತ್ತು ಅರ್ಥ ಆಯ್ತದೆ ಯಾಕೆ ನಮ್ಮ ಅವ್ವ ಅಲ್ಲಿ ಹೋಯ್ತಿದ್ಲು ಏನು ಎಂತು ಅಂತ. ಅಷ್ಟು ಒಳ್ಳೆತನ ಇರೋದಕ್ಕೆ ಅವ್ವ ಹೋಗಿರೋದು ಅಲ್ಲಿಗೆ, ಇಲ್ಲಾಂದ್ರೆ ಹೋಯ್ತಿಲ್ಲ.
ಅಯ್ಯೋ ಒಳ್ಳೆಯವ್ರು ಕಂದ್ಬಿಡ್ರಿ, ಅದರಲ್ಲಿ ಎರಡು ಮಾತೇ ಇಲ್ಲ ಕತೆ. ಭಾಳ ಒಳ್ಳೆ ಬುದ್ಧಿ ಅದೇ ಮಾತ್ರ, ನಿಜಕ್ಕೂ ಭಾಳ ಖುಷಿ ಆಯ್ತದೆ. ಹೆಂಗೋ ಚೆನ್ನಾಗಿರ್ಲಿ ಕಣ್ರಿ. ಹಾಲು ಕಲ್ ಹುಕ್ಲಿ ಕಣಪ್ಪ ನನ್ನ ಮಗ. ಅವ್ನು ಗೋವಿಂದ ಬರ್ನೇ ಇಲ್ವಲ್ಲ.
ಕೆಲಸ ಗಿಲ್ಸ ಇರ್ತದೆ, ಎಲ್ಲ ಬಂದು ಕುತ್ಕೊಂಡಾರ, ಹಂಗೆಲ್ಲ ಅನ್ಕೊಳಕ್ಕೆ ಹೋಗ್ಬಾರ್ದು ನಾವು. ಓ ಈಗ ನಾವು ಎಷ್ಟು ಓಡಾಡ್ಕೊಂಡ್ ಮಾಡಿದೆವು, ಅವ್ನಿಗೂ ಅಲ್ಲಿ ಅಂಗಡಿಲಿ ಅದು ಇದು ಅಂತ ಇರಕ್ಕಿಲ್ವ ಕೆಲಸಗಳು. ಬಿಡು ಪರವಾಗಿಲ್ಲ, ಬಂದ್ರು ಬರಲಿ ಬರ್ದಾರ ಇರಲಿ, ನಮ್ಮ ನೋಡ್ಲಿ ನಮ್ಮ ಮಾಡ್ಲಿ ಅನ್ನೋ ಸ್ವಾರ್ಥಿ ಬುದ್ಧಿ ಇರಬಾರ್ದು ಕಲೆ. ಅವ್ರು ಬದುಕಲಿ, ಅವ್ರು ಬಾಡ್ಲಿ ಬದುಕಲಿ ಅನ್ನೋದು ಆಸೆ ಇರಬೇಕು.
ಅಯ್ಯೋ ಚೆನ್ನಾಗಿರ್ಲಿ ಕಣ್ರಿ, ಹಂಗೆಲ್ಲ ಬರ್ಬೇಕು ತಾನೇ. ಹಾಸ್ಪಿಟ್ಲಿಗೆ ಬಂದು ನೋಡ್ಕೊ ಬರ್ಬೇಕಲ್ವಾ? ಬಂದ್ರೆ ಬರ್ಲಿ ಬರ್ದಾರ ಇರ್ಲಿ, ಅವನಿಗೂ ಭಂಗ ಇರ್ತವೆ ಅಲ್ವಾ? ನಾವು ಅದನ್ನೂ ಅರ್ಥ ಮಾಡ್ಕೋಬೇಕು ನೀವು ಹೇಳಂಗೆ.
ಸುಮ್ಮನಿರು, ಮನೆ ಜನ ಎಲ್ಲ ಬಂದವ್ರೆ, ನಿಂಗಮ್ಮನೂ ಬಂದದೆ, ನಿಮ್ಮ ಅಕ್ಕನೂ ಬಂದದೆ, ನಿಮ್ಮ ಭಾವನೂ ಬಂದದೆ, ಮಾದೇವನು ಬಂದವ್ರೆ, ಎಲ್ಲ ಬರಬೇಕು ಅಂತ ಏನಾರು ಇದ್ದದ? ಸುಮ್ಮನಿರು, ಅವ್ರ ಮನೆ ಬಂಗಾರ ನೋಡ್ಬೇಡ್ದ ಅವರು.
ಮಾದೇವ ಏನಾರು ಒಂದು ಬಿಸ್ನೆಸ್ ನಂಗೆ ಮಾಡಿವ್ರಿ ಸುಮ್ಕಿರಿ ಅಂತ ಅಂತಿದ ಕಣ್ರಿ.
ಏನು ಮಾಡಿಲ್ಲ, ಏನಾರು ಮಾಡೋಕ್ಕೆ ದುಡ್ಡು ಬೇಡವಾ? ಬರೀ ಕೈಲಿ ಏನು ಮಾಡೋಕ್ಕದದು, ಏನು ಮಾಡೋಕ್ಕದದು ಹೇಳು.
ನೀವು ಅವೆಲ್ಲ ಎತ್ತೆ ಮಾಡಬೇಡಿ, ಸುಮ್ಮನಿರಿ ನೀವು, ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ.
ಮಗ ಹಾಂ ಕಾಲಾಡ್ಸ್ಕೊಂಡವ ಮಾವ, ಬನ್ನಿ ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ.
ಹಾಸ್ಕೊತೀನಿ ಕಣಪ್ಪ ಈಗ ತಂದ.
ಕುತ್ಕೊಂಡು ಹೋಗವ, ಅಲ್ಲಿ ಮಡ್ಗಿ ನೋಡಲ್ಲಿ ಕಿಟಕಿ ಮೇಲೆ ತಕೋಗು.
ಕಿಟ್ಕಿ ಮೇಲೆ ಮಡಗ್ದಪ್ಪ ಕಿಟ್ಕಿದ್ದೋದವು.
ಇಲ್ಲಕತ್ ಹೋಗವ, ಅಲ್ಲಿ ಕಿಟಕಿ ತಗೋ, ಅದೇನೋ ಮರ್ದಂಗಿತ್ತಲ್ಲ ರೊಳಕ್ಕೆ ಮಡಗಿನಿ ತಕೋಗು. ಮಾಡೋಗ ಆಲೆ ಸುಮಾರು ತಗದ 12 ಗಂಟೆ ಆಗತ್ತೆ, ಒತ್ಲಂತೆ ಮಾಡ್ಕೊಡವ.
ಹ್ಞೂ ಮಾಡ್ಕೊಡ್ತೀನಿ ಅಪ್ಪ.
ಯಾಕೆ ಸಪ್ಕಿದೆಯೇ?
ಅಯ್ಯ ನಾನೇಕಪ್ಪ ಸಪ್ಕಿರನೇ ಇಲ್ಲ.
ಏನು ಸಪ್ಕಾಗ್ಬೇಡ ಸುಮ್ಕಿರು, ಏನೂ ಹಾಕಿಲ್ಲ.
ಎಲ್ಲ ಸರಿ ಐತೆ, ಸುಮ್ಕಿರವ ಮಗ. ಇದು ಮೀನು ಮೀನು ಮಾರ್ತಾ ಇದ್ರು ಕಲ, ತರಬೇಕಾಗಿತ್ತಾ?
ಅಯ್ಯಪ್ಪ, ಬೇಡ ಸುಮ್ಕಿರು. ನೆನ್ನೆಲ್ಲ ತಿಂದು ಉಂಡಿ ತಿರ್ಗಾ ಏನು ಮಾಡಕ್ಕೆ? ಒಂದು 2 ದಿವಸ ಗ್ಯಾಪ್ ಕೊಡೋದ. ತಿರ್ಗಾ ಇವತ್ತು ಬೇರೆ ಮಠ ತಂದಿದ್ದೀಯ ನೀನು.
ಆಡಿಕ್ಲ ಚೆನ್ನಾಗವ್ ಕಲ, ದೊಡ್ಡ ಕುಚ್ಚು ಮೀನವೇ, ಕುಚ್ಚು, ಕಾಟ್ಲ, ಆಮೇಲೆ ಜಿಲೇಬಿ, ಎಲ್ಲ ಮೀನುಗಳು ಅವೇ ಕಣವ. ಅವ ಕಾಟ್ಲ ಮೀನು ತರನ, ಜಿಲೇಬಿ ತರನ?
ಅಯ್ಯಪ್ಪ, ಹೋಗು, ಬೇಡಕತ್ತೆ. ಪಟ್ಟೆ ತತ್ತಿದ್ದಿಲ್ಲ, ಸಾರು ಮಾಡ್ತೀನಿ, ಇನ್ನೊಂದು ದಿವಸ ತಕೊಳಕಾಯ್ತದೆ.
ಒಳ್ಳೆ ಮೀನು ಕಣವ, ಪೊಯ್ನಾಗವೆ. ನೋಡ್ಬಿಟ್ಟು ಅದಕ್ಕೆ ಕೇಳ್ಕೊಂಡು ಹೋಗೋದ ಅನ್ಕ ಬಂದೆ ನಿನ್ನ. ತಕೊಬತ್ತೀನಿ, ಅಚ್ಚುಕಟ್ಟಾಗಿ ಮಾಡ್ಬಿಡು. ಹುಳಿ, ಉಪ್ಪು, ಖಾರ ಎಲ್ಲ ಹಾಕಿ ರುಚಿ ರುಚಿಯಾಗಿ ಮಾಡ್ಬಿಡ್ಲ, ಉಣ್ಕೊಬಿಡದ. ಈ ಒಳೆ ಮೀನು ಬರೋದೇ ಅಪರೂಪ. ಒಳೆ ಮೀನು ತಂದವ್ರೆ, ತತ್ತೀನಿ. ಒಂದು ಎಷ್ಟು ತರನವ?
ಏ, ಎಷ್ಟೋ ತರಗಪ್ಪ ತಗೆ.
ಒಂದು 3-4 ಕೆಜಿ ತರೋಣ.
ಏನು ಮಾಡಕ್ಕೆ? ಒಂದು 2 ಕೆಜಿ ತಕೊಬರೋಗು.
ಸರಿ ಆಯಿತು, ನೋಡ್ತೀನಿ ಅದು ಎಷ್ಟು ಸಿಕ್ಕವು, ತಗೊಬತ್ತೀನಿ. ನಿಮ್ಮವ್ವ ಬಂದರೆ ಮನೆ ತವಿರ ಕೇಳು. ಬರೀ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಬರೀ ಸುತ್ತ ಕೆಲಸವೇಯ. ಒಂಥವ ಇರೋದ ಅನ್ನಕ್ಕಿಲ್ವಲ್ಲ, ಬರೀ ಗರ ಗರ ತಿರ್ತಾಳೆ ಎಷ್ಟೊತ್ತು ನನುವೆ.
ಹ್ಞೂ, ಅದಿರೋ ಜನಕುಮಾರ್ ತಗೊಂಡು ಓಟ್ಪತ್ತೀನಿ ಅನ್ಕ ಹೋಯ್ತು ಕಣಪ್ಪ.
ಹೋಗು ಮುಂದಾಗಿ ಮೊದಲು. ಬೇಕಾದ್ರೆ ಮೀನು ಸಾರೇನು ಮಾಡಿ ಮಡ್ಗುರು, ಸಂಜೆಗೆ ಉಣ್ಬೋದು. ಮೊದಲು ಗೊತ್ತಾಯ್ತದೆ ಇವ್ರಿಗೆ. ಒಂಚೂರು ಬಿರು ಬಿರು ಅಡುಗೆ ಮಾಡ್ಕೊಟ್ಬಿಡೋಗು, ಊಟ ಮಾಡ್ಕೊಬಿಡ್ಲಿ. ನಿಮ್ಮ ಅವ್ವ ಬಂದ್ರೆ ಇಲ್ಲೇ ಇರ್ಸ್ಕೊ. ನಾನು ಹೋಗಿ ಮೀನು ತಕೊಂಡು ಬರ್ತೀನಿ. ಮೀನು ಉಜ್ಜಿಸಕ್ಕಾಯ್ತದೆ.
ಅಪ್ಪ, ಅಲ್ಲೇ ಉಜ್ಜಿಸ್ಕಪ್ಪ, ಅವ್ರ ಕೈಲಿ ಒಂದು 20 ರೂಪಾಯಿ ಕೊಟ್ಬಿಟ್ಟು.
ಚೆನ್ನಾಗಿ ಉಜ್ಜಕ್ಕಿಲ್ಲ ಕಣವ, ಚೆನ್ನಾಗಿ ಉಜ್ಜಕ್ಕಿಲ್ಲ ಅವರು. ಸುಮ್ಮನೆ ದಪ್ಪಳ ದಿಪ್ಪಳಿ ಉಜ್ಜಿಟ್ಟು ಕೊಡ್ತಾರೆ, ಚೆನ್ನಾಗಿರಕ್ಕಿಲ್ಲ. ಮೀನು ಮಟ್ಟಿಗೆ ಅಚ್ಚುಕಟ್ಟಾಗಿ ಉಜ್ಜಬೇಕಲ್ಲ. ಉಜ್ಜು, ನಿಮ್ಮ ಅವ್ವನ ಕೈ ಉಜ್ಜು ಸಾಕಾಯ್ತದೆ, ಉತ್ತಳವಳು. ತಗೊಬತ್ತೀನಿ, ಹೋಗು, ಮೊದಲು ಮಟನ್ ಸಾರು ಮಾಡಿ ಇಕ್ಕು.
ಹ್ಞೂ, ಸರಿ ಕಣಪ್ಪ, ಆಯ್ತು. ತಕೊಬರೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.